Hi friends, welcome back to my channel Varalakshmi creative channel. ಇವತ್ತಿನ ವಿಡಿಯೋದಲ್ಲಿ ನಾನು ಬೇಸಿಕ್ ಕುಚ್ಚುಗಳನ್ನ ಯಾವ ಥರ ಹಾಕೋದು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಈಗ ನಾನು ನಿಮಗೆ ತೋರಿಸ್ತಾ ಇರೋದು ಆರೆಳೆ ದಾರ ತೊಗೊಂಡಿದ್ದೀನಿ. ಅದನ್ನು ಒಂದೇ ಸರಿ ಕಟ್ಟಿಂಗ್ ಮಾಡ್ಕೊಂಡಿರೋ ಒಂದೇ ಸರಿ ಸೀರೆಗೆ ಯಾವ ಥರ ಆ್ಯಡ್ ಮಾಡ್ಕೊಡೋದು ಅಂತ ತೋರಿಸ್ತೀನಿ. ಈಗ ನಾನು ನಿಮ್ಗೆ ತೋರಿಸ್ತಾ ಇರೋದು ಜಿರ್ಕ್ ಹಾಕ್ಕೊತಾ ಇರೋದು ಸ್ವಲ್ಪ ದಾರಕ್ಕೆ. ನಾನು ಅದನ್ನು ಕ ಇದರಿಂದ ಕಟ್ ಮಾಡಿಲ್ಲ ಫ್ರೆಂಡ್ಸ್, ನೋಡಿ ನೋಡ್ತಾ ಇದ್ದೀರಲ್ಲ ನೀವು. ಈಗ ನಮಗೆ ಮುಕ್ಕಾಲು ಮುಕ್ಕಾಲು ಹತ್ತತ್ರ ಗೂಡುಗಳು ಹತ್ತತ್ರ ಬಂದಷ್ಟು ಕುತ್ತು ಕುಚ್ಚು ತುಂಬ ಚೆನ್ನಾಗಿರುತ್ತೆ. ಬ ಮಂದ ಬಟ್ಟೆ ತೊಗೊಂಡಾಗ ನಾವು ಹೋಲ್ ಮಾಡೋಕ್ಕೆ ಸೂಜಿ ಇದು ಮಾಡೋಕ್ಕೆ ಕಷ್ಟ. ಅದು ಬಾರ್ಡ್ರ್ ಅಂಥವು ಬಟ್ಟೆಗಳಿದ್ದಾಗ ನೀವು ಈ ಥರ ಕ್ರೋಶ ತೊಗೊಂಡು ಅದನ್ನ ಹೋಲ್ ಮಾಡ್ಕೋಬೇಕು. ನೋಡಿ, ನಾನು ನಿಮ್ಗೆ ತೋರಿಸ್ತಾ ಇದ್ದೆಲ್ಲ ಮುಕ್ಕಾಲು ಇಂಚಿಗಿಂತ ಸ್ವಲ್ಪ ಕಮ್ಮಿನೇ ತೊಗೊಂಡಿದ್ದೀನಿ, ಅರ್ಧ ಹಾಫ್ ಇಂಚ್ಗಿಂತ ಒಂದು ಸ್ವಲ್ಪ ಜಾಸ್ತಿ, ಒಂದು ಪಾಯಿಂಟ್ ಒಂದು ಲೈನ್ ಅಷ್ಟು ಜಾಸ್ತಿ ತೊಗೊಂಡಿದ್ದೀನಿ ಅಷ್ಟೇ. ಹತ್ತತ್ರ ತೊಗೊಂಡಷ್ಟು ಕುಚ್ಚುಗಳು ತುಂಬ ಚೆನ್ನಾಗಿ ಕಾಣಿಸ್ತವೆ. ಹಾಗಾಗಿ ನಾನು ನೋಡಿ ಒಂದೇ ಸರಿ ನಿಮ್ಮ ಸೀರೆಗೆ ಎಷ್ಟು ಬೇಕೋ ಅಷ್ಟು ಹೋಲ್ನ ಮಾಡ್ಕೊಳ್ಳಿ. ನೀವು ದಾರ ಎಷ್ಟು ಅಂದರೆ ಕಟ್ಟಿಂಗ್ ಮಾಡ್ಕೊಳೋದೇನು ಬೇಡ, ದಾರ ಕಟ್ ಮಾಡೋದು ಬೇಡ. ಒಂದೇ ಸರಿ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ ಅದೇ ಥರ ನೀವು ಸೇರಿಸ್ತಾ ಹೋಗಬೇಕು. ಬಲಗಡೆ ನೀವು ಏನು ತಗೋ ಸೂಜಿಯಿಂದ ದಾರ ತೊಗೊಂಡು ಎಳೀತಾ ಇದ್ದೀರ ದಾರ, ಅದನ್ನು ಸ್ವಲ್ಪ ಜಾಸ್ತಿ ತೊಗೋಬೇಕು ಕ್ವಾಂಟಿಟಿಯಲ್ಲಿ, ಎಳ್ಕೊಂಡು ಎಳೆದು ರೆಡಿ ಮಾಡಿ ಇಟ್ಕೋಬೇಕು. ಆಮೇಲೆ ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ಲೆಂತಲ್ಲಿ ನೀವು ದಾರ ನೋಡಿ ನೀಟಾಗಿ ಕಟಿಂಗ್ ಮಾಡಿಕೊಂಡು ಇದು ಮಾಡ್ಕೊಂಡದ್ದು ಬೇಗ ಈ ಥರ ಬೇಸಿಕ್ ಲೈನ್ಸು ಕುಚ್ಚು ಹಾಕೋದಕ್ಕೆ ತುಂಬ ಸುಲಭವಾಗಿ ಆಗುವಂಥ ಕೆಲಸ ಇದು. ಈಗ ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ ಈ ಥರ ನಾನು ಸಹ ಹಾಕಿ ಹಾಕಿಕೊಂಡು ನೋಡಿ ಒಂದಷ್ಟು ಹಾಕಿ ಕಟ್ಕೊಂಡಿದ್ದೀನಿ. ನಾನು ಈ ಕೋನಲ್ಲಿ ಏನು ಕಟ್ ಮಾಡ್ಕೊಂಡಿಲ್ಲ, ಅಲ್ಲಿ ನಾನು ದಾರ ಸುತ್ಕೊಂಡಿದ್ದಿಲ್ಲ, ಅದರಲ್ಲಿ ಏನು ಕಟ್ ಮಾಡಿಲ್ಲ, ಹಂಗೆ ಇಟ್ಟಿದ್ದೀನಿ. ಈಗ ನಮ್ಗೆ ಎಷ್ಟು ಬೇಕೋ ಲೆಂತ್ಗೆ ಆ ಕಡೆ ಲೈ ರೈಟ್ ಸೈಡಲ್ಲಿ ದಾರಾನ ಎಳೆದು ರೆಡಿ ಇಟ್ಕೋಬೇಕು, ಒಂದಷ್ಟು ಎಳೆದಿಟ್ಕೋಬೇಕು. ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಅಷ್ಟಷ್ಟು ಉದ್ದನ ನಾವು ಎಳೆದು ನೀಟಾಗಿ ಕಟಿಂಗ್ ಮಾಡ್ಕೋಬೇಕು, ಎಷ್ಟೆಷ್ಟು ಉದ್ದ ಬೇಕೋ ನಿಮಗೆ ಅಂತ. ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಬೇಸಿಕ್ ಇದು ಬೇಸಿಕ್ ಕುಚ್ಚು ಹಾಕೋದಕ್ಕೆ ಸುಲಭ ಆಗೋಂಥ ಮೆಥಡ್ ಇದು. ನಾವು ಒಂದೊಂದೇ ಲೈನ್ಗೆ ಹಾಕ್ತೀವಿ, ಒಂದೊಂದೇ ಲೈನ್ಗೆ ಇದು ಮಾಡ್ತೀವಿ ಅಂತಂದರೆ ಆಗ ಆಗೋಂಥ ಕೆಲಸ ಅಲ್ಲ ಇದು. ಒಂದೇ ಸರಿ ನಾವು ಆ ಥರ ಹಿಂಗೆ ಎಳೆದ್ಬಿಟ್ಟು ಸೇರಿಸ್ಬಿಟ್ಟು ಇಟ್ಕೊಂಬಿಟ್ರೆ ನಮ್ಗೆ ಎಷ್ಟೆಷ್ಟು ಉದ್ದಕ್ಕೆ ಬೇಕಾದ್ರೆ ಸುಲಭವಾಗಿ ಸೇರಿಸಿ ನಾಟ್ ಹಾಕ್ಕೋಬೋದು. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋ ಇದ್ರೆ ನೋಡ್ತಾ ಇದ್ದ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಂಡು ನೋಡಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಲಿ ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಈಗ ಅದ ನೋಡಿ ನಾಟ್ ಹಾಕ್ಕೊತಾ ಇದ್ದೀನಿ. ಆದಷ್ಟು ನೈ ನಾಟು ಹತ್ತತ್ರ ಟೈಟಾಗಿ ಹಾಕ್ಕೊಳ್ಳಿ. ನಾವು ಸೀರೆಗೆ ಹಾಕ್ಬೇಕಂದ್ರೆ ಅಲ್ಲಿ ಜಿಗ್ಜಾಗ್ ಮಾಡಿರ್ತೀವಲ್ಲ, ಹಾಗಾಗಿ ಜಿಗ್ಜಾಗ್ ಹತ್ತತ್ರ ಹಾಕ್ಕೊಂಡಾಗ ನೀಟಾಗಿ ಟೈಟಾಗಿ ಕುತ್ಕೊಳ್ಳುತ್ತೆ. ಈಗ ನಾವು ಕಾಟನ್ ಬಟ್ಟೆಗೆ ಹಾಕ್ತಾ ಇರೋದ್ರಿಂದ ಸ್ವಲ್ಪ ದೂರಕ್ಕೆ ನಿಮಗೆ ಹತ್ರದಲ್ಲಿ ಮಡ್ಚ್ಕೊಂಡಂಗೆ ಕಾಣಿಸುತ್ತೆ. ನೋಡಿ, ಹತ್ತತ್ರ ಹತ್ತತ್ರನೇ ಬರೋ ಥರ ಹಾಕಿದಷ್ಟು ನಿಮಗೆ ಡಿಸೈನ್ ಬಲೆಗಳು ಹಾಕ್ತೀರಿ ಅಂತಂದಾಗ ಹತ್ತತ್ರ ಹತ್ತತ್ರ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ದೂರ ದೂರ ಹಾಕಿದಷ್ಟು ಗ್ಯಾಪ್ ಜಾಸ್ತಿ, ಹತ್ತತ್ರ ಹಾಕ್ಕೊಂಡಷ್ಟು ತುಂಬ ಲುಕ್ಕು ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಬೀಡ್ಸ್ ಆದರೂ ಆ್ಯಡ್ ಮಾಡ್ಬೋದು, ಬೀಡ್ಸ್ ವಿತೌಟ್ ಬೀಡ್ಸ್ ಕೂಡ ಆ್ಯಡ್ ಮಾಡ್ಬೋದು. ನೀವು ಏನು ಹಾಕ್ಬೇಕಾದ್ರೂ ಎರಡೆರಡು ಜೋಡಿ ಜೋಡಿ ಬರೋ ಥರ ನೋಡಿಕೊಂಡು ನೀವು ಕೌಂಟ್ ಮಾಡ್ಕೊಂಡು ಹಾಕಬೇಕು. ಈಗ ನಾನು ದಾರ ಸೇರಿಸ್ಕೊಂಡಿದ್ದಾಯಿತು. ಈಗ ಇದನ್ನು ನಾಟ್ ಹಾಕ್ಕೊಂಡು ನಾಟ್ ಹಾಕ್ಕೋತೀನಿ. ನಾನು ನಿಮ್ಗೆ ಫಸ್ಟ್ ತೋರಿಸ್ತಾ ಇರೋ ಡಿಸೈನಲ್ಲಿ ನಾಟ್ ಹಾಕ್ಕೊಂಡಿರೋ ಮಣಿನೂ ಏನು ಹಾಕ್ಕೊಂಡ್ರೆ ಬರೀ ನಾಟ್ ಹಾಕ್ಕೊತಾ ಇದ್ದೀನಿ.
ಎರಡು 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 ಹಾಕಿದ್ದೀನಿ ಅಷ್ಟೇ, ನಾನು ಎರಡು ತೋರಿಸೋದಕ್ಕೆ ಎರಡು ಎರಡು ಹಾಕ್ತಾಯಿದ್ದೀನಿ. ಈಗ ನೆಕ್ಸ್ಟ್ ನೋಡಿ ಕಾಣ್ ತೋರಿಸ್ತಾ ಇದ್ದೀನಲ್ಲ, ಅದಕ್ಕೆ ಯಾವುದೇ ಬೀಡ್ಸ್ ಹಾಕಿಲ್ಲ. ಈಗ ನೆಕ್ಸ್ಟ್ design ಅಲ್ಲೇ ಅದರಲ್ಲೇ ತೋರಿಸ್ತಾ ಇದ್ದೀನಿ. ಮೂರು ಮೂರು ತೊಗೊಂಡಿದ್ದೀನಿ, ಮೂರು ದಾರ ತೊಗೊಂಡಿದ್ದೀನಿ. ಮೂರು ದಾರ ತೊಗೊಂಡು ನಾನು ಆ ಸೆಂಟ್ರಲ್ಲಿರೋ ದಾರನ ಡಿವೈಡ್ ಮಾಡ್ಕೊತಾ ಇದ್ದೀನಿ. ಸೆಂಟ್ರಲ್ಲಿರೋ ದಾರ ಡಿವೈಡ್ ಮಾಡಿಕೊಂಡು ಆ ಕಡೆ ಕಂ ಇದನ್ನು ಲೈನ್ನ ಪೂರ್ತಿ ತೊಗೊಂಡಿದ್ದೀನಿ, ಈ ಕಡೆ ಇರೋ ಲೈನು ಪೂರ್ತಿ ತೊಗೊಂಡು ನಾಟ್ ಹಾಕ್ಕೊತಾ ಇದ್ದೀನಿ. ಇದು ಪ್ಲೈನ್, ಯಾರು ಬೀಡ್ಸ್ ಎಲ್ಲ ಏನು ಕೆಲವರು ಬೀಡ್ಸ್ಗಳು ಇಷ್ಟಪಡಲ್ಲ, ಆ ಥರ ಇರೋರಿಗೆ ಪ್ಲೈನ್ ಹಾಕ್ಕೊಟ್ರು ಚೆನ್ನಾಗಿರುತ್ತೆ. ಈಗ ನಾನು ನೋಡಿ ಬೇಕು ಅಂತದ್ದು ಅಕಸ್ಮಾತ್ ನಿಮ್ಗೆ ಅವ್ರಿಗೆ ಬೇಕು ಅಂತಂದರೆ ಸೆಂಟ್ರ್ ನಾವೇನು ಸೆಂಟ್ರ್ ಪಾಯಿಂಟ್ ತೊಗೊಂಡಿದ್ದೀನ ಅದಕ್ಕೆ ಮಾತ್ರ ಒಂದು ಬೀಡ್ಸ್ ಆ್ಯಡ್ ಮಾಡ್ತೀನಿ. ನಿಮ್ಗೆ ತೋರಿಸ್ತಾ ತೋರಿಸ್ತಾ ವಿಡಿಯೋದಲ್ಲಿ ಗೊತ್ತಾಗ್ತಾಯಿದೆ. ಸೆಂಟ್ರಲ್ಲಿ ಮಾ ಸೆಂಟ್ರಿಗೆ ಮಾತ್ರ ಒಂದು ಒಂದು ಬೆಟ್ ಬೀಡ್ಸ್ ಆ್ಯಡ್ ಮಾಡಿ ಅದನ್ನಲ್ಲಿ ಡಿವೈಡ್ ಮಾಡ್ಕೊಳ್ಳಿ. ಆ ಕಡೆ ಇರೋದು ಲಾಸ್ಟ್ ಕಂಪ್ಲೀಟ್ ತೊಗೊಳ್ಳಿ, ಈ ಕಡೆ ಇರೋದು ಲಾಸ್ಟ್ ಕಂಪ್ಲೀಟ್ ತೊಗೊಳ್ಳಿ. ಮೂರ್ದ ಮೂರು ಲೈನ್ ತೊಗೊಂಡಿದ್ದೀನಿ ನಾನು. ಈಗ ಮೂರನ್ನ ಎರಡನ್ನು ಒಂದು ಮಾಡಿದ್ದೀನಿ, ಆ ಕಡೆ ಎರಡನ್ನು ಒಂದು ಮಾಡಿದ್ದೀನಿ. ಈಗ ಈ ಕಡೆ ಇವಾಗ ಬಂದಿರೋದು ನಮ್ಗೆ ಏನು ಸಿಂಗಲ್ ಎರಡಿದೆ, ಆ ಎರಡನ್ನು ಒಂದು ಮಾಡಿ ನಾಟ್ ಹಾಕ್ಕೊಂಡು ಅದಕ್ಕೆ ನಾವು ಕುಚ್ಚು ಕಟ್ಕೋಬೇಕು. ನಿಮ್ಗೆ ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ ವಿಡಿಯೋದಲ್ಲಿ. ಈಗ ಗೊತ್ತಾಯ್ತಲ್ಲ. ಈಗ ನಾನು ಮತ್ತೆ ಇದು ತೊಗೊಂಡಿದ್ದೀನಿ. ಈಗ ಮೂರು ಲೈನ್ ಮೂರು ಇದಕ್ಕೂ ನಾನು ಬೀಡ್ಸ್ ಆ್ಯಡ್ ಮಾಡ್ತೀನಿ. ಬೀಡ್ಸ್ಗಳು ಜಾಸ್ತಿ ಇಷ್ಟಪಡೋರಾದರೆ ನೀವು ಮೂರಕ್ಕೂ ಬೀಡ್ಸ್ ಆ್ಯಡ್ ಮಾಡಿ. ನಾನು ಮೂರಕ್ಕೂ ಬೀಡ್ಸ್ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ design ಒಂದೇ ಫ್ರೆಂಡ್ಸ್, design ಒಂದೇ ಸೇಮ್ ಇರುತ್ತೆ. ಅದನ್ನು ಬೀಡ್ಸ್ಗಳು ಯಾವ್ಯಾವ ಬೀಡ್ಸ್ಗಳು ಯಾವ್ಯಾವ ಥರ design ಬೀಡ್ಸ್ಗಳು ಸೆಲೆಕ್ಟ್ ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಸೈನು ತುಂಬ ಚೆನ್ನಾಗಿ ಅಟ್ರಾಕ್ಟಾಗಿ ಕಾಣಿಸುತ್ತೆ ಅಷ್ಟೇ. design same ಒಂದೇ, ಸುಲಭವಾಗಿ ಈ ಡಿಸೈನು ಆ design ಅನ್ನೋದೇನಿಲ್ಲ, design ಒಂದೇ ಇರುತ್ತೆ. ಅದನ್ನು ನೀವು ಏನು ಬೀಡ್ಸ್ಗಳು ಏನು ಸೆಲೆಕ್ಟ್ ಮಾಡ್ತೀರಾ, ಕಲರ್ ಕಲರ್ ಬೀಡ್ಸ್ಗಳು, design variety ಬೀಡ್ಸ್ಗಳು ಯೂಸ್ ಮಾಡ್ತೀರಾ, ಅದ್ರ ಮೇಲೆ ಕುಚ್ಚು ಲುಕ್ಕು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದೆಲ್ಲ ಬೇಸಿಕ್ಕು ದಾರದ ಇದ್ರಲ್ಲಿ ಹಾಕೋಂಥ ಕ್ರೋಶ ಕುಚ್ಚು ಬಿಟ್ಟು ಇದು ಬೇಸಿಕ್ ನಾವು ಕ್ರೋಶ ಕುಚ್ಚು ಬರೋಕ್ಕೆ ಮುಂಚೆ ಈ ಥರ ಕುಚ್ಚುಗಳನ್ನೇ ತುಂಬ ಜ ಹಾಕ್ತಾಯಿದ್ದಿದ್ದು. ಈಗಲೂ ಸಹ ಈ ಕೆಲವರು ಇದನ್ನೇ ಹಾಕ್ಸ್ಕೊತಾರೆ. ಕ್ರೋಶ ಕುಚ್ಚುಗಳು ಕಾಸ್ಟ್ಲಿ ಜಾಸ್ತಿ ಅಂತ ಯಾರೂ ಹಾಕ್ಸ್ಕೊಳಲ್ಲ. ಇದಾದರೆ ಒಂದು ತ್ರೀ ಹಂಡ್ರೆಡ್ ಒಳಗಡೆನೇ ಬಂದ್ಬಿಡುತ್ತೆ, ಟೂ ಟೂ ಫಿಫ್ಟಿಗೆಲ್ಲ ಹಾಕ್ಕೊಡ್ತೀವಿ ಅಂತ ಈ ವಿಲೇಜ್ ಅಲ್ವಾ, ಆ ಥರ ಹಾಕ್ಸ್ಕೊತಾರೆ. ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಅದನ್ನು ಮೂರು ಹಾಕಿ ಹಾಕಿದ್ದೀನಿ. ಈಗ ನಾನು ಇದಕ್ಕೆ ಸಿಂಗಲ್ ಜೋಡಿ ಇದಕ್ಕೆ ಸೊ ಒಂದು ಬೀಡ್ ಹಾಕಿ ಹಾಕ್ಬೋದು. ಈಗ ನಿಮ್ಗೆ ತೋರಿಸ್ ಹೇಳಿದ್ನಲ್ಲ ನಾನು, ಕುಚ್ಚು ಒಂದೇ ಇರುತ್ತೆ. ಅದನ್ನು ನಾವು ಡಿಫ್ರೆಂಟ್ ಡಿಫ್ರೆಂಟ್ ಬೀಡ್ಗಳು ಆ್ಯಡ್ ಮಾಡ್ತಾ ಹೋದಾಗ ಅದರ ಲುಕ್ಕು ತುಂಬ ಚೆನ್ನಾಗಿರುತ್ತೆ. ನಾನು ಇದರಲ್ಲಿ ರೈಸ್ ಬೀಡ್ಸ್ ಥರ ಬರುತ್ತಲ್ಲ, ಉದ್ದ ಬೀಡ್ಸು ಬೀಡು, ಅದನ್ನು ಬೀಡನ್ನ ಯೂಸ್ ಮಾಡಿದ್ದೀನಿ. ಅದನ್ನು ಹಾಕ್ಕೊಂಡು ತುಂಬ ಚೆನ್ನಾಗಿರುತ್ತೆ ನೋಡಿ. ಎರಡನ್ನು ಒಂದು ಮಾಡೋದಷ್ಟೇ. ಇದು ತುಂಬ ಸುಲಭವಾಗಿ ಆಗುವಂಥ ಕುಚ್ಚು, ಬೇಗನೂ ಆಗುತ್ತೆ. ಬೀಡ್ಸ್ ಮೇಲೆ ಡಿಪೆಂಡು. ನೀವು ಕ್ರಿಸ್ಟ ಈ ಬೀಡ್ಸ್ ಎಲ್ಲ ಒಂದು ಇಪ್ಪತ್ತು ಇಪ್ಪತ್ತು ರೂಪಾಯಿ ಇಪ್ಪತ್ತು ಇಪ್ಪತ್ತೈದು ರೂಪಾಯಿಗೆಲ್ಲ ಪ್ಯಾಕೆಟ್ ಸಿಗುತ್ತೆ. ಒಂದು ಪ್ಯಾಕೆಟ್ ತೊಗೊಂಡ್ರೆ ಒಂದು ಸೀರೆ ಕಂಪ್ಲೀಟಾಗಿ ಆಗುತ್ತೆ. ಅಕಸ್ಮಾತ್ ನೀವೇನಾದ್ರು ಕ್ರಿಸ್ಟಲ್ ಬೀಡ್ಸ್ ಹಾಕ್ತೀರಿ ಅಂತಂದಾಗ ಅದು ಕಾಸ್ಟು ಸ್ವಲ್ಪ ಜಾಸ್ತಿ ಇರುತ್ತೆ. ನಮ್ಮ ಕಡೆ ಆದರೆ ಸಿಕ್ಸ್ಟಿ ರುಪೀಸ್ ಒಂದು ಸರ ಥರ ಕೊಡ್ತಾರೆ, ಸಿಕ್ಸ್ಟಿ ರುಪೀಸು. ಅವು ಒಂದು ಸ್ವಲ್ಪ ಕೆಲವು ಸೀರೆಗಳು ಪನ್ನ ಜಾಸ್ತಿ ದೊಡ್ಡದಾಗಿರುತ್ತೆ, ಆ ಸೀರೆಗಳಿಗೆ ಒಂದೂವರೆ ಪ್ಯಾಕೆ ಒಂದೂವರೆ ಲೈನ್ ಅಷ್ಟು ಬೇಕಾಗುತ್ತೆ.
ಪನ್ನ ದೊಡ್ಡದಿರೋಂಥ ಸೀರೆಗಳಿಗಾದರೆ ಒಂದೂವರೆ ಲೈನ್ ಬೇ ಒಂದೂವರೆ ಸರ ಬೇಕಾಗುತ್ತೆ. ಅದಕ್ಕೆ ನೀವು ಫಸ್ಟೇ ಕಸ್ಟಮರ್ ಆ ಕಸ್ಟಮರ್ಗೆ ರೇಟ್ ಹೇಳ್ಬೇಡಿ. ಕಸ ಅವರು ಕ್ರಿಸ್ಟಲ್ ಬೀಡ್ಸ್ ಹಾಕಿ ಅಂತಂದಾಗ ನೀವು ಸಿ ಬೀಡ್ಸ್ ಲೈನ್ ತೊಗೊಂಡು ಬಂದು ಎಷ್ಟು ಹಿಡಿಯುತ್ತೆ ನೋಡಿಕೊಂಡು ನೀವು ಆಮೇಲೆ ರೇಟ್ನ ಫಿಕ್ಸ್ ಮಾಡಿ. ಈ ಮಾಮೂಲಿ ಇದಾದರೆ ನೋಡಿ, ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತಂದ್ರೆ ಎಲ್ಲ ಕುಚ್ಚು ಕುಚ್ಚುಗಳು ಹಾಕಿದ್ರೆ ನಾನು ಬೇರೆ ಬೇರೆ ವೆರೈಟಿ ವೆರೈಟಿ ಮಣಿಗಳು ಹಾಕಿದ್ದೀನಿ. ವೆರೈಟಿ ವೆರೈಟಿ ಮಣಿಗಳ ಮೇಲೆ ಡ ಕುಚ್ಚುಗಳು ಕೂಡ ತುಂಬ ಡಿಫ್ರೆಂಟಾಗಿ ಕಾಣಿಸುತ್ತೆ ಅಷ್ಟೇ, ಬೇರೆ ಇನ್ನೇನು ಇದಿಲ್ಲ. ಕ್ರಿಸ್ಟಲ್ ಬೀಡ್ಸ್ ಆ್ಯಡ್ ಮಾಡ್ತೀನಿ ಅಂತಂದಾಗ ಮಾತ್ರ ಸ್ವಲ್ಪ ರೇಟ್ ಜಾಸ್ತಿ ತೊಗೊಳ್ಳಿ, ಯಾಕಂದರೆ ಕ್ರಿಸ್ಟಲ್ ಬೀಟು ರೇಟ್ ಜಾಸ್ತಿ. ನೋಡ್ತಾ ಇದ್ದಲ್ಲ ಫ್ರೆಂಡ್ಸ್, ಸುಮ್ಮನೆ ನಾವು ಈ ಥರ ಗೋ ಕುಚ್ಚು ಕಟ್ಟು ನೆಕ್ಸ್ಟ್ ನಾನು ಇದಕ್ಕೆಲ್ಲದಕ್ಕೂ ಕುಚ್ಚು ಕಟ್ಕೊಂಡು ಹೋಗೋದು. ನಿಮಗೆ ಮೇಲೆ ಅದು ಆ ಥರ ಬರೋದು ಇಷ್ಟ ಇಲ್ಲ ಅಂದರೆ ನೀವು ಹಿಂದೆಗಡೆ ಸೇರಿಸಿದ ದಾರ ಸೇರ್ಸನ್ನು ಹಾಕು ಹಾಕ್ಕೋಬೋದು. ನೋಡಿ, ಈಗ ಸಿಂಪಲ್ ಅಷ್ಟೇ, ಸಿಂಪಲ್ಲಾಗಿ ಕುಚ್ಚುಗಳು. ಇದು ಬೇಗ ಬೇಗನೂ ಆಗ್ತದೆ. ದಿನಕ್ಕೆ ಎರಡು ಸೀರೆ ಆದರೂ ಕಟ್ಬೋದು. ಈ ಥರ ಕುಚ್ಚುಗಳಾದರೆ ಎರಡು ಕಟ್ಬೋದು. ನೋಡಿ, ನಾನು ನಿಮಗೆ ಹಾಕಿದ್ರೆ ನೋಡಿ, ಇವಾಗ ನಿಮಗೆ ಅಲ್ಲಿ ತ್ರೀ ಲೇಯರ್ಸ್ ಕೇಳಿದ್ರೆ ಸ್ವಲ್ಪ ಉದ್ದ ಬೇಕು ಕುಚ್ಚು ಅಂತ ಅನ್ನೋರಿಗೆ ಆ ಥರ ಉದ್ದ ಉದ್ದ ಹಾಕಿದ್ರೆ ಚೆನ್ನಾಗಿರುತ್ತೆ. ಇವಾಗ ಬರನೇ ರನ್ನಿಂಗ್ ಸೀರೆ ಬಂದಿರುತ್ತಲ್ಲ, ಆ ರನ್ನಿಂಗ್ ಸೀರೆಗಳಲ್ಲಿ ಬಾರ್ಡ್ರ್ ಜರಿ ಇರುತ್ತೆ, ಜರಿದು ಥ್ರೆಡ್ ಸಿಗುತ್ತೆ. ಆದರೆ ಜರಿ ಥ್ರೆಡ್ ಯೂಸ್ ಮಾಡೋದ್ರಿಂದ ಮಧ್ಯದಲ್ಲಿ ಒಂದೊಂದು ಹಾಕೋದ್ರಿಂದ ಸ್ವಲ್ಪ ಲುಕ್ ಚೆನ್ನಾಗಿರುತ್ತೆ. ನೋಡ್ತಾ ಇದ್ದಲ್ಲ ಫ್ರೆಂಡ್ಸ್, ವಿಡಿಯೋ ನೋಡಿದ್ದಕ್ಕೆ ತುಂಬ thanks friends. Please subscribe my channel.